ಸ್ನೇಹಿತರೆ, ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ನನ್ನ BS Motivation ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯು ಡಿಸೆಂಬರ್ ಏಳನೇ ತಾರೀಕಿನಂದು ನಡೆಯಲಿದೆ. ಈ ಒಂದು ಪರೀಕ್ಷೆಯಲ್ಲಿ ನನ್ನ ಅನುಭವದಲ್ಲಿ ನಿಮಗೆ ತಿಳಿದಿರುವಂತಹ ಒಂದಿಷ್ಟು ಸರಳ ಸೂತ್ರಗಳನ್ನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈಗಾಗಲೇ ಗೊತ್ತಿದೆ ನಿಮಗೆ, ಒಂದು ಪತ್ರಿಕೆ ಒಂದು ಇದೆ, ಪತ್ರಿಕೆ ಎರಡಿದೆ, ಶಿಶು ಮನೋವಿಜ್ಞಾನ ಮತ್ತು ವಿಕಾಸ ಇದೆ. ಅದರ ಜೊತೆಗೆ ನಿಮ್ಮ ವಿಷಯವಾರು ವಿಷಯಗಳಿರುವಂಥದ್ದು ಸ್ವಾಭಾವಿಕವಾಗಿ ನಿಮಗೆ ಗೊತ್ತಿದೆ. ಒಟ್ಟು ನೂರ ಐವತ್ತು ಅಂಕಗಳ ಒಂದು ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನ ಸರಳವಾಗಿ ಬಿಡಿಸುವಂಥ ಸೂತ್ರಗಳನ್ನು ನಾವು ನೋಡ್ತಾ ಹೋದಾಗೆ, ಎಲ್ಲಕ್ಕಿಂತ ಮುಖ್ಯವಾಗಿ ಮೂವತ್ತು ಅಂಕಗಳ ನಿಮ್ಮ ಭಾಷೆ, ಅದು ಕನ್ನಡ ಆಗಿರಬಹುದು, ಇಂಗ್ಲೀಷ್ ಆಗಿರಬಹುದು, ಹಿಂದಿ ಆಗಿರಬಹುದು, ಇನ್ಯಾವುದೇ ಆಗಿರಬಹುದು, ನೀವು ಈಗಾಗಲೇ ಅದನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ. ಯಾವುದೇ ಕಾರಣಕ್ಕೂ ನೀವು ಪ್ರಶ್ನೆ ಪತ್ರಿಕೆಯಲ್ಲಿ ಈಗಾಗಲೇ ಪೇಪರ್ ಒಂದು ಯಾವುದಿರ್ತದೆ ಅನ್ನುವುದನ್ನು ಮೆನ್ಷನ್ ಮಾಡಲಾಗಿದೆ, ಪೇಪರ್ ಟು ಯಾವುದಿರ್ತದೆ, ಮತ್ತು ನಂತರ ಶಿಶು ಮನೋವಿಜ್ಞಾನ, ನಂತರ ನಿಮ್ಮ ವಿಷಯವಾರು ಇರ್ತದೆ. ಇದನ್ನು ಕ್ಲಿಯರ್ ಆಗಿ ಈ ಥರದ ಒಂದು ಪ್ರಶ್ನೆ ಪತ್ರಿಕೆ ನಿಮ್ಮ ಎದುರುಗಡೆ ಇರ್ತದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಪತ್ರಿಕೆ ಒಂದು ಯಾವುದಿದೆಯೋ, ಪತ್ರಿಕೆ ಎರಡು ಯಾವುದಿದೆಯೋ ಅದನ್ನು ಯಾವುದೇ ಕಾರಣಕ್ಕೂ ನೀವು ಗೊಂದಲ ಮಾಡಿಕೊಳ್ಳಬೇಡಿ. ಅದಾದ ನಂತರ ಈಗಾಗಲೇ ನಿಮಗೆ ನಾನು ಹಲವು ಸಲ ಹೇಳಿದಂತೆ ಪತ್ರಿಕೆ ಒಂದರಲ್ಲಿ ಎಂಟು ಪ್ಲಸ್ ಏಳು ಪ್ರಶ್ನೆಗಳು ಹದಿನೈದು, ಎಂಟು ಗದ್ಯ ಇರ್ತದೆ ಮತ್ತು ಏಳು ಪ್ರಶ್ನೆಗಳು ಪದ್ಯಕ್ಕೆ ಸಂಬಂಧಿಸಿರುವಂತೆ ಇರುತ್ತದೆ. ಅದಾದ ನಂತರ ಉಳಿದ ಹದಿನೈದು ಪ್ರಶ್ನೆಗಳಲ್ಲಿ ನಿಮಗೆ ಒಂದಿಷ್ಟು ಕನ್ನಡದ ಬೋಧನಾ ವಿಧಾನಗಳು, ಅದರ ಜೊತೆಗೆ ವ್ಯಾಕರಣಾಂಶಗಳಿಗೆ ಸಂಬಂಧಪಟ್ಟಂತೆ ಇರ್ತದೆ. ಹೀಗಾಗಿ ಮೊದಲನೇ ಪತ್ರಿಕೆ ಸಾಮಾನ್ಯವಾಗಿ ಕನ್ನಡದ ವಿದ್ಯಾರ್ಥಿಗಳು ಆಗಿರ್ತಾರೆ ಅಂತ ಭಾವಿಸ್ತಾ, ಈ ಸಂದರ್ಭದಲ್ಲಿ ನೀವು ಆರಾಮಾಗಿ ಮೊದಲು ಗದ್ಯವನ್ನ ಒಂದೊಂದು ವಾಕ್ಯವನ್ನು ಕೂಡ ಸರಳವಾಗಿ ಒಂದು ಸಲ ಓದಿಕೊಂಡು, ಆಮೇಲೆ ಪ್ರಶ್ನೆಗಳಿರ್ತವೆ, ಒಂದು ಪ್ರಶ್ನೆಯನ್ನ ಓದಿ ಮತ್ತೆ ಆ ಗದ್ಯವನ್ನ ಓದ್ತಾ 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 ಹೀಗೆ ಒಂದರಿಂದ ಎಂಟು ಪ್ರಶ್ನೆಗಳವರೆಗೆ ನೀವು ಉತ್ತರವನ್ನು ಬಿಡಿಸಬೇಕು. ಸ್ನೇಹಿತರೆ, ಈ ಹಂತದಲ್ಲಿ ಈ ಎಂಟು ಪ್ರಶ್ನೆಗಳಲ್ಲಿ ಕನಿಷ್ಠ ಒಂದರಿಂದ ಎರಡು ವ್ಯಾಕರಣ ಅಂಶಗಳಿಗೆ ಸಂಬಂಧಪಟ್ಟಂತೆ ಇರ್ತದೆ. ಅದು ಯಾವ ರೀತಿ ಅಂತಂದರೆ, ಅದು ಸಂಧಿಗಳ ಬಗ್ಗೆ ಇರ್ಬೋದು, ಸಮಾಸಗಳ ಬಗ್ಗೆ ಇರ್ಬೋದು, ಕ್ರಿಯಾಪದಗಳು, ನಾಮಪದಗಳು, ಹೀಗೆ ವ್ಯಾಕರಣ ಅಂಶಗಳಿಗೆ ಸಂಬಂಧಪಟ್ಟಿರ್ತದೆ. ಹೀಗಾಗಿ ನೀವು ಯಾವುದೇ ರೀತಿಯ ಗೊಂದಲವನ್ನು ಮಾಡಿಕೊಳ್ಳದೇನೆ ಮೂವತ್ತು ಪ್ರಶ್ನೆಗಳನ್ನು ಮೊದಲು ಸರಿಯಾಗಿ ಓದಿಕೊಂಡು ನೀವು ಒಂದು ಚಿಕ್ಕ ಸೀಸ್ ಪೆನ್ಸಿಲ್ ಬಳಸಿರೋ ಒಂದು ಆರಾಮಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಸ್ಮಾಲ್ ಟಿಕ್ಕನ್ನು ನೀವು ಹಾಕ್ಕೊಳ್ಬೇಕು. ಅದು ನಿಮಗೆ ಮಾತ್ರ ಕಾಣುವಂತೆ ಇರಬೇಕು. ಹೀಗೆ ನಿಮ್ಮ ಮೊದಲನೇ ಅವಧಿಯಲ್ಲಿ ದಯವಿಟ್ಟು ಮಾಡೋದ್ರ ಮೂಲಕ ಕನ್ನಡದ ಮೂವತ್ತು ಪ್ರಶ್ನೆಗಳು ಮುಗಿದಾದ ಮೇಲೆ ನೀವುಗಳು ಒ ಎಂ ಆರ್ ಸೀಟಲ್ಲಿ ಟಿಕ್ ಮಾಡಬಹುದು. ಅಥವಾ ಇಡೀ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಟಿಕ್ ಮಾಡಿದ ಮೇಲೆಯೂ, ಅಂದರೆ ಬರೋಬ್ಬರಿ ನಿಮಗೆ ಎರಡು ಗಂಟೆ ಮೂವತ್ತು ನಿಮಿಷ ಸಮಯ, ಅಂದರೆ ನೂರ ಐವತ್ತು ನಿಮಿಷಗಳು ನಿಮ್ಮ ಹತ್ತಿರ ಇದೆ. ಹೀಗಾಗಿ ನೀವು ಕನಿಷ್ಠ ನೂರಕ್ಕೂ ಹೆಚ್ಚು ನಿಮಿಷಗಳಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಂಡು ಟಿಕ್ ಮಾಡಿಕೊಂಡ್ರು ಉಳಿದ ಮೂವತ್ತರಿಂದ ನಲವತ್ತು ನಿಮಿಷದಲ್ಲಿ ಇಡೀ ಒ ಎಂ ಆರ್ ಪತ್ರಿಕೆಯನ್ನು ನೀವು ಶೇಡ್ ಮಾಡಬಹುದು. ಹೀಗಾಗಿ ನಿಮಗೆ ಎರಡು ಆಯ್ಕೆಯನ್ನು ಕೊಟ್ಟಿದ್ದೀನಿ. ಒಂದು, ಪತ್ರಿಕೆ ಒಂದನ್ನು ಓದ್ಕೊಳ್ರಿ, ಒ ಎಂ ಆರ್ ಚಿಕ್ಕ ಟಿಕ್ ಮಾಡಿ. ಆಮೇಲೆ ಪತ್ರಿಕೆ ಎರಡು ಇಂಗ್ಲೀಷ್, ಹಿಂದಿ ಅಥವಾ ನೀವು ಆಯ್ಕೆ ಮಾಡಿಕೊಂಡಿರೋ ಭಾಷಾ ವಿಷಯ ಅದನ್ನು ಎಲ್ಲ ಓದ್ಕೊಂಡ್ರಿ, ಆಮೇಲೆ ಅದನ್ನು ಶೇಡ್ ಮಾಡಿ. ಅದೇ ರೀತಿ ಶಿಶು ಮನೋವಿಜ್ಞಾನ, ಅದೇ ರೀತಿ ಸಮಾಜ ವಿಜ್ಞಾನ. ಅಥವಾ ಇಡೀ ನೂರ ಐವತ್ತು ಪ್ರಶ್ನೆಗಳನ್ನು ಒಂದೊಂದಾಗಿ ಓದಿಕೊಳ್ತಾ ನೀವು ಅದನ್ನು ಆರಾಮಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಟಿಕ್ ಮಾಡಿ ಕೊನೆಗೆ ನೀವು ಎಲ್ಲ ಉತ್ತರಗಳನ್ನು ನೀವು ಶೇಡ್ ಮಾಡಬಹುದು. ಯಾವುದೇ ಕಾರಣಕ್ಕೂ ಸಮಯ ಕಡಿಮೆ ಇರ್ತದೆ, ಅದು ಸಮಯದ ಅಭಾವ ಆಗ್ತದೆ ಅನ್ನೋದರ ಚಿಂತೆ ನಿಮಗೆ ಬೇಡ. ನಿಮಗೆ ಕೊಟ್ಟಿರುವ ನೂರ ಐವತ್ತು ನಿಮಿಷ ಸರಿ ಆಗಿರುವಂಥದ್ದು ಮತ್ತು ಸೂಕ್ತವಾದಂಥ ಸಮಯ. ಓಕೆನಾ? ಇನ್ನು ಸ್ನೇಹಿತರೆ, ಮುಂದುವರೆದಂತೆ ಈ ಮಾದರಿ ಅಂದರೆ ಪತ್ರಿಕೆ ಒಂದು, ಎರಡು, ಮೂರು, ನಾಲ್ಕು ಭಾಗಗಳಲ್ಲಿ ಮೊದಲನೇದು ಯಾವುದು ಬಿಡಿಸ್ಬೇಕು, ಆಮೇಲೆ ಯಾವುದು ಬಿಡಿಸ್ಬೇಕು ಅನ್ನುವಂಥ ಗೊಂದಲಕ್ಕೆ ನಾನು ಸರಳವಾಗಿ ಹೇಳ್ತೀನಿ ನೋಡಿ. ಈ ಎಲ್ಲ ವಿಷಯಗಳಂದರೆ ಸಾಮಾನ್ಯವಾಗಿ ನೀವು ಕನ್ನಡವನ್ನು ತೆಗೆದುಕೊಂಡಿದ್ದೀರಿ, ಇಂಗ್ಲೀಷ್ ಇದೆ, ಸೈಕಾಲಜಿ ಇದೆ ಮತ್ತು ಸೋಷಿಯಲ್ ಸೈನ್ಸ್ ಇದೆ ಅಂತ ಭಾವಿಸಿದ್ರೆ ಈ ನಾಲ್ಕು ವಿಷಯಗಳಲ್ಲಿ ನಿಮಗೆ ಅತ್ಯಂತ ಸರಳವಾಗಿರುವ ವಿಷಯವನ್ನು ನೀವು ಮೊದಲು ಆಯ್ಕೆ ಮಾಡಿಕೊಂಡು ಓದ್ಕೋಬೇಕು ಮತ್ತು ಅದಕ್ಕೆ ಉತ್ತರಿಸುವಂಥ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡಬೇಕು. ಅದಾದ ನಂತರ ಸ್ವಲ್ಪ ಕಠಿಣ, ಮತ್ತಿಷ್ಟು ಕಠಿಣ, ಮತ್ತಿಷ್ಟು ಕಠಿಣ, ಈ ಥರ ಸರಳದಿಂದ ಕಠಿಣತೆಯ ಕಡೆಗೆ ನಿಮ್ಮ ಉತ್ತರಗಳನ್ನು ಸಾಗಬೇಕಾಗಿದೆ. ಹೀಗಾಗಿ ಸ್ನೇಹಿತರೆ, ನಾನು ಭಾವಿಸಿದ ಪ್ರಕಾರ ಎಲ್ಲರಿಗೂ ಕೂಡ ಕನ್ನಡ ಸರಳ ಇದೆ ಅಂತ ನಾನು ಭಾವಿಸಿದ್ದೀನಿ. ಹೀಗಾಗಿ ನೀವು ಪತ್ರಿಕೆ ಒಂದು ಕನ್ನಡದಿಂದ ಆರಂಭಿಸಿ, ಪತ್ರಿಕೆ ಟು ಇಂಗ್ಲೀಷ್ಗೆ ಬರೀ, ಪತ್ರಿಕೆ ನೆಕ್ಸ್ಟ್ ಮನೋವಿಜ್ಞಾನಕ್ಕೆ ಬರೀ, ಆಮೇಲೆ ನಿಮ್ಮ ವಿಷಯವಾರು ವಿಷಯಕ್ಕೆ ಬಂದರೆ ಒಳ್ಳೆಯದು ಅಂತ ನನಗೆ ಅನ್ನಿಸ್ತದೆ. ಯಾವುದೇ ರೀತಿಯಾಗಿ ಕನ್ನಡವನ್ನು ಸ್ವಲ್ಪ ಓದ್ಕೊಂಡು ಆಮೇಲೆ ಇಂಗ್ಲೀಷ್ ಬಿಡಿಸ್ತೀನಿ, ಆಮೇಲೆ ಸೈಕಾಲಜಿ ಬಿಡಿಸ್ತೀನಿ, ಆಮೇಲೆ ಸೋಷಿಯಲ್ ಸೈನ್ಸ್ ಸೈನ್ಸ್ ಬಿಡ್ತೀನಿ ಅಂತ ರೀತಿಯಲ್ಲಿ ದಯವಿಟ್ಟು ಗೊಂದಲವನ್ನು ಮಾಡಿಕೊಳ್ಳಬೇಡಿ. ಅದಾದ ನಂತರ ಸ್ನೇಹಿತರೆ, ಈಗಾಗಲೇ ನಿಮಗೆ ಪತ್ರಿಯಲ್ಲಿ ಪತ್ರಿಕೆಯಲ್ಲಿ ಕೊಟ್ಟಿರುವಂತೆ ಒಂದು ಪ್ರಶ್ನೆ ಇದೆ ಅಂತ ಭಾವಿಸಿ. ಇಲ್ಲಿ ಒಂದು ಏಳನೇ ಪ್ರಶ್ನೆ ಇದೆ ನೋಡಿ, ಇವರು ಭತ್ತದ ರಾಜ್ಯ ಬಹಳ ದಿನ ಉಳಿಯದಿರಲು ಕಾರಣ ಅಂತ. ಇದಕ್ಕೆ ಉತ್ತರಕ್ಕೆ ನೀವಿಲ್ಲಿ ಒಂದು ಎರಡು ಮೂರು ಯಾವುದನ್ನೋ ನೀವಿಲ್ಲಿ ಟಿಕ್ ಮಾಡಿದರೆ ಅದು ತಪ್ಪಾಗಿರ್ತದೆ. ಇಲ್ಲಿ ಆಯ್ಕೆ ಇದೆ ನೋಡಿ, ಒನ್ ಟೂ ತ್ರೀ ಫೋರ್ ಅಂತ ಇದನ್ನು ಆಯ್ಕೆ ಮಾಡಬೇಕು. ನಿಮಗೆ ಸ ಬಹುಶಃ ಇದು ಒಂದು ಸರಿ ಅನಿಸಿದ ತಕ್ಷಣ ಇದನ್ನೇ ಟಿಕ್ ಮಾಡಿ ಓ ಎಮ್ ಆರ್ ಅದನ್ನು ಶೇಡ್ ಮಾಡಿದ್ರೆ ತಪ್ಪು ಉತ್ತರ ಆಗ್ತದೆ. ಹೀಗಾಗಿ ದಯವಿಟ್ಟು ನೀವು ಇದನ್ನು ಗಮನಿಸಲೇಬೇಕು ಅನ್ನುವಂಥದ್ದು. ಇದು ಇಡೀ ವಿಷಯವಾಗಿ, ಅದು ಕೇವಲ ನಿಮಗೆ ಕನ್ನಡ ಅಂತ ತೋರಿಸೋದಲ್ಲ, ಅದು ಈವನ್ ನಿಮಗೆ ಸೋಷಿಯಲ್ ಸೈನ್ಸ್ ಇರ್ಬೋದು, ಸೈನ್ಸ್ ಇದ್ರೂ ಕೂಡ. ಅದೇ ರೀತಿ ಇಲ್ಲೊಂದು ಉದಾಹರಣೆ ಇದೆ ನೋಡಿ. ಈಗ ನೂರ ಮೂವತ್ತನೇ ಪ್ರಶ್ನೆಯಲ್ಲಿ ಒಂದು ಕಡೆ ಎ ಬಿ ಸಿ ಡಿ ಇದೆ, ಒನ್ ಟೂ ತ್ರೀ ಫೋರ್ ಇದೆ. ನೀವು ಇಲ್ಲೇ ಯಾವುದೋ ಎ ಬಿ ಸಿ ಡಿ ಅಂತ ಮಾಡೋದು ಬದಲು ಇಲ್ಲಿ ಅದರ ಉತ್ತರ ಇದೆ, ಅದನ್ನು ನೋಡಿ ನೀವು ಉತ್ತರವನ್ನು ಬಿಡಿಸಬೇಕಾಗಿದೆ. ಸೊ ಹೀಗಾಗಿ ಇದರ ಜೊತೆಗೆ ಈ ನಿಮಗೆ ಸರಿಯಾದ ಉತ್ತರ ಯಾವುದಿರ್ತದೋ ಅದನ್ನು ನೀವು ಬಿಡಿಸಬೇಕು. ಈಗ ನೆಕ್ಸ್ಟ್ ನಮಗೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬರುವ ಸಾಧ್ಯತೆಗಳು ಕಡಿಮೆ ಇರ್ತವೆ. ಹೀಗಾಗಿ ನಿಮಗೆ ನೂ ಯಾವುದೋ ಒಂದು ಪ್ರಶ್ನೆ ಇದೆ, ಸಪೋಸ್ ಐದನೇ ಪ್ರಶ್ನೆಗೆ ಉತ್ತರ ನಿಮಗೆ ನೂರು ಪರ್ಸೆಂಟ್ ಗೊತ್ತಿದ್ರೆ ಫಸ್ಟ್ ಇದನ್ನು ಶೇಡ್ ಮಾಡಿ. ಆರನೇದು ಗೊತ್ತಿಲ್ಲ, ಏಳನೇದು ಗೊತ್ತಿಲ್ಲ, ಎಂಟನೇದು ಗೊತ್ತಿಲ್ಲ ಅಂದ್ರೆ ಫಸ್ಟ್ ಹಂಡ್ರೆಡ್ ಪರ್ಸೆಂಟ್ ಇರುವಂತ ಮಾಡಿ, ಆಮೇಲೆ ಏಯ್ಟಿ ಪರ್ಸೆಂಟ್ ಉತ್ತರ ಕರೆಕ್ಟ್ ಇದ್ದನ್ನು ಮಾಡಿ, ಆಮೇಲೆ ಫಿಫ್ಟಿ ಫಿಫ್ಟಿ ಇರ್ತದೆ, ಆಮೇಲೆ ದೇವರ ಹೆಸರ ಮೇಲೆ ಅನ್ನೋ ಅನ್ನೋ ಥರ. ಅಂದರೆ ನಿಮಗೆ ಈ ಐದನೇ ಪ್ರಶ್ನೆಗೆ ಯಾವುದು ಒನ್ ಟೂ ತ್ರೀ ಫೋರ್ ಅಥವಾ ಎ ಬಿ ಸಿ ಡಿಯಲ್ಲಿ ಒಂದು ಸರಿ ಉತ್ತರ ಇದೆ ಅಂದರೆ ಅದನ್ನು ನೀವು ಟಿಕ್ ಹಾಕ್ರಿ. ಸೊ ಹೀಗಾಗಿ ಯಾವುದೇ ರೀತಿಯ ಗೊಂದಲವನ್ನು ಮಾಡಿಕೊಳ್ಳದೇನೆ ನೀವು ಸಮಯವನ್ನು ನಿರ್ವಹಣೆಯನ್ನು ಮಾಡ್ತಾ ಮೊದಲು ನನಗೆ ಹಂಡ್ರೆಡ್ ಪರ್ಸೆಂಟ್ ಯಾವ್ದು ಗೊತ್ತಿದೆಯೋ ಅದಕ್ಕೆ ಟಿಕ್ ಮಾಡಿ, ಆಮೇಲೆ ಎಂಬತ್ತು ಪರ್ಸೆಂಟ್, ಆಮೇಲೆ ಐವತ್ತು ಪರ್ಸೆಂಟ್, ಈ ಥರ ನೀವು ಸರಳವಾಗಿ ಉತ್ತರಗಳನ್ನು ಬಿಡಿಸ್ತಾ ಹೋಗಬೇಕು. ಮತ್ತು ಯಾವುದೇ ಕಾರಣಕ್ಕೂ ನೀವು ಒಂದು ವಿಷಯವನ್ನು ಆಯ್ಕೆ ಮಾಡಿಕೊಂಡ ನಂತರ, ಒಂದು ವಿಷಯ ಅರ್ಥ ಏನು, ಕನ್ನಡವನ್ನು ಆಯ್ಕೆ ಮಾಡಿಕೊಂಡಿದ್ದೀರೋ ಅಥವಾ ಪತ್ರಿಕೆ ಎರಡನ್ನ ಓದ್ತಾ ಇದ್ದೀರೋ ಅಥವಾ ಪತ್ರಿಕೆ ಶಿಶು ಮನೋವಿಜ್ಞಾನ ಓದ್ತಿದ್ದೀರೋ ಅಥವಾ ಸಮಾಜ ವಿಜ್ಞಾನ ಅಥವಾ ವಿಜ್ಞಾನವನ್ನು ಓದ್ಕೊಂಡ್ರು, ಅದರ ಎಲ್ಲ ಪ್ರಶ್ನೆಗಳನ್ನು ಒಂದು ಸಲ ಸರಿಯಾಗಿ ಓದಿಕೊಳ್ಳ್ರಿ. ಹೀಗಾಗಿ ಪ್ರಶ್ನೆಗಳನ್ನು ಒಂದು ಸಲ ಅಲ್ಲ ಎರಡು ಸಲ ಓದ್ಕೊಂಡ್ರೆ ನಿಮ್ಮ ಏನಾದರೂ ಗೊಂದಲಗಳಿದ್ದಲ್ಲಿ ಅದು ನಿಮಗೆ ಉತ್ತರಕ್ಕೆ ಬರ್ತದೆ. ಹೀಗಾಗಿ ನೀವು ಓದಿರೋ ವಿಷಯವನ್ನು ಇಂದು ನಾಳೆ ಯಾವುದೇ ಕಾರಣಕ್ಕೂ ಅದರ ಒಂದು ರಿವಿಷನನ್ನು ಮಾಡಿ ಹೊರತಾಗಿ ಯಾವುದೇ ಕಾರಣಕ್ಕೆ ಹೊಸದಾದ ವಿಷಯವನ್ನು ಓದಿಕೊಳ್ಳುವುದಕ್ಕೆ ಹೋಗಬೇಡಿ. ಓದಿರೋ ವಿಷಯವನ್ನು ಪುನಸ್ಮರಣೆಯನ್ನು ಮಾಡಿಕೊಳ್ತಾ ನೀವು ಅದರಲ್ಲಿಯೇ ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗುವಂಥ ಕೆಲಸವನ್ನು ಮಾಡುವುದರ ಮೂಲಕ ನೀವು ಈ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಯಶಸ್ವಿಗೊಳಿಸಲು ಸಾಧ್ಯ ಆಗ್ತದೆ ಅನ್ನುವುದನ್ನು ಹೇಳುವುದರ ಜೊತೆಗೆ, ಯಾರು ಪತ್ರಿಕೆ ಒಂದು ಮತ್ತು ಎರಡನ್ನು ಬಿಡಿಸ್ತಾ ಇದ್ದೀರೋ, ಮೊದಲನೇ ಪತ್ರಿಕೆಯನ್ನು ಬಿಡಿಸಾದ ಆದ ನಂತರ ಎರಡನೇ ಪತ್ರಿಕೆಯಲ್ಲಿ ಅದೇ ಪ್ರಶ್ನೆಗಳು ಬರ್ಬೋದೇನೋ ಅನ್ನುವಂಥದ್ದನ್ನು ತಲೆ ಕೆಡಿಸ್ಕೊಳ್ಬೇಡಿ. ಅದರ ಅನುಭವ ನಿಮ್ಮ ಜೊತೆಗೆ ಇರ್ತದೆ. ಮತ್ತು ಯಾರು ಪತ್ರಿಕೆ ಎರಡನ್ನು ಬಿಡಿಸುವಂಥವ್ರು ಪತ್ರಿಕೆ ಒಂದರಲ್ಲಿ ಏನು ಬಂದಿದೆ ಏನು ಬಂದು ಗಡಿಬಿಡಿಯಲ್ಲಿ ನೀವು ನೋಡುವಂಥದ್ದು ಅವಶ್ಯಕತೆ ನನ್ನ ಪ್ರಕಾರ ಇಲ್ಲ. ಸಾಧ್ಯ ಆದರೆ ನೋಡಿ, ಇದರಿಂದ ನಿಮಗೆ ಭಯನೇ ಹೆಚ್ಚಾಗ್ತದೆ. ಸೊ ಹೀಗಾಗಿ ದಯವಿಟ್ಟು ಪತ್ರಿಕೆ ಎರಡು ಬರೆಯುವವರು ತಾವೆಲ್ಲರೂ ಮಧ್ಯಾಹ್ನ ಎರಡೂವರೆ ಗಂಟೆಗೆ ಪರೀಕ್ಷೆ ಆರಂಭ ಆಗಲಿದೆ. ಹೀಗಾಗಿ ತಾವುಗಳು ಆರಾಮಾಗಿ ಊಟವನ್ನು ಮುಗಿಸಿಕೊಂಡೇ ಪರೀಕ್ಷೆಯ ಕೇಂದ್ರಕ್ಕೆ ನೀವು ಹೋಗಿಕೊಂಡು ಪರೀಕ್ಷೆಯನ್ನು ಬಿಡಿಸಿ. ಮತ್ತು ಈಗಾಗಲೇ ನಿಮ್ಮ ಹಾಲ್ ಟಿಕೆಟ್ನಲ್ಲಿ ಕೆಲವು ಸಾಮಾನ್ಯವಾದ ಸೂಚನೆಗಳನ್ನು ಕೊಟ್ಟಿದ್ದಾರೆ, ಅವು ಯಾವುದೂ ವಿಶೇಷ ಸೂಚನೆ ಅಲ್ಲ. ಸೊ ಆ ಸೂಚನೆಗಳನ್ನು ಕಡ್ಡಾಯವಾಗಿ ಓದಿಕೊಂಡು ತಾವುಗಳು ಪರೀಕ್ಷೆಯನ್ನು ಬಿಡಿಸತಕ್ಕದ್ದು. ಮತ್ತು ಕೆಲವೊಬ್ಬರು ಈ ಒಂದು ಪರೀಕ್ಷೆ ಭಾಳ ಸ್ಟ್ರಿಕ್ಟಾಗಿ, ಪರೀಕ್ಷೆ ಅಂದರೆ ಸ್ಟ್ರಿಕ್ಟೇ ಇರ್ತದೆ. ಅದು C C T V camera ಇಲ್ಲಿ, ಈವನ್ ರೂಮ್ ಸೂಪರ್ವೈಸರೇ ಅವರಲ್ಲಿಯೂ ಕೂಡ ಒಂದು ಕಾಲ ಕ್ಯಾಮ್ರಾ ಹಚ್ಕೊಳ್ತಾರೆ ಅನ್ನೋ ಮಾಹಿತಿ ಇದೆ. ಅದು ಯಾವುದು ನಿಮಗೆ ಸಂಬಂಧಪಟ್ಟಂಥ ವಿಷಯ ಅಲ್ಲ. ನಿಮಗೆ ನಿಮ್ಮ ಪ್ರಶ್ನೆಗಳನ್ನು ಓದಬೇಕು, ಬಿಡಿಸ್ಬೇಕು, ಅಷ್ಟೇ ಮಾಡೋದ್ರ ಬಗ್ಗೆ ಆ ಕಡೆಗೆ ನಿಮ್ಮ ಗಮನವನ್ನು ಕೊಡಿ. ಉಳಿದಂತೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ನೋದ್ರ ಕಡೆಗೆ ನಿನ್ನ ಗಮನ ಬೇಡ. ಮತ್ತು ಒಂದು ನಾಮಿನಲ್ ರೋಲ್ ಅಂತ ಇರ್ತದೆ, ಅಲ್ಲಿ ನಿಮ್ಮ ಸರಿಯಾದ ರಿಜಿಸ್ಟರ್ ನಂಬರ್ ಇದೆ ಅಂತ ನೋಡಿಕೊಳ್ಳಿ, ಸರಿಯಾದ ರೀತಿಯಲ್ಲಿ ಸಹಿ ಮಾಡಿ, ಹೆಬ್ಬಟ್ಟಿನ ಗುರುತಿದ್ರು ಅದನ್ನು ಕೂಡ ದಯವಿಟ್ಟು ಮಾಡಿ. ಹೀಗಾಗಿ ಯಾವುದೇ ರೀತಿಯ ಭಯ ಪಡುವಂಥ ಅಗತ್ಯ ಇಲ್ಲ. ಇನ್ನು ಕೊನೆಯದಾಗಿ ಸ್ನೇಹಿತರೆ, ದಯವಿಟ್ಟು ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ನಿಮ್ಮ ಮೇಲೆ ನಿಮಗೆ ಭರವಸೆ ಇರಲಿ. ಯಾವುದೇ ಕಾರಣಕ್ಕೂ ತಾವು ಭಯಕ್ಕೆ ಒಳಗಾಗದೇನೆ ನಿಮ್ಮ ಮೇಲೆ ನಿಮಗೆ ಆತ್ಮವಿಶ್ವಾಸವನ್ನು ಇಟ್ಟುಕೊಂಡು ಪರೀಕ್ಷೆಯನ್ನು ಬಿಡಿಸಿ. ಇಷ್ಟು ಮಾಡೋದ್ರ ಮೂಲಕ ನೀವು ಪರೀಕ್ಷೆಯಲ್ಲಿ ಯಶಸ್ವಿ ಆಗ್ತೀರಿ ಅನ್ನುವಂತಹ ಆಶಾಭಾವನೆಯೊಂದಿಗೆ ನಿಮ್ಮೆಲ್ಲರಿಗೂ ಕೂಡ ಪರೀಕ್ಷೆಯಲ್ಲಿ ಯಶಸ್ಸು ಸಿಗಲಿ ಅಂತ ಹಾರೈಸ್ತಾ ನನ್ನ ಒಂದು ಈ ಒಂದು ಚಿಕ್ಕ ಮಾತುಗಳಿಗೆ ವಿರಾಮವನ್ನು ನೀಡ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಕೂಡ ಯಶಸ್ಸು ಸಿಗಲಿ ಅಂತ ಹೇಳಿ ತಿಳಿಸ್ತಾ ಎಲ್ರಿಗೂ ಕೂಡ ನಮಸ್ಕಾರ.